ನಮಸ್ಕಾರ. ಸತತ ಆರು ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ ತಲುಪಿತು ಮುಂಬೈ. ಬಳಿಕ Hardik Pandya ನೀಡಿದರು ಸ್ಫೋಟಕ ಹೇಳಿಕೆ. ರೋಹಿತ್ ಹಾಗೂ ಸೂರ್ಯ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆರ್ ಆರ್ ವಿರುದ್ಧ ಮುಂಬೈ ಗೆದ್ದ ಬಳಿಕ Hardik Pandya ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಹಾರ್ದಿಕ್ ಮತ್ತು ಮುಂಬೈ ತಂಡದ ಅಭಿಮಾನಿಯಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಸತತ ಆರು ಪಂದ್ಯವನ್ನ ಗೆದ್ದಿರುವ ಮುಂಬೈ ಇಂಡಿಯನ್ಸ್ ತಂಡವನ್ನ ತಡೆಯುವುದು ಕಷ್ಟ ಮಾತ್ರವಲ್ಲ, ಅಸಾಧ್ಯವೂ ಹೌದು ಎನಿಸುತ್ತಿದೆ. ಲೀಗ್ನಲ್ಲಿ ಕೆಟ್ಟ ಆರಂಭವನ್ನ ಹೊಂದಿದ್ದ ಮುಂಬೈ ತಂಡ ಇದೀಗ ಅಜೇಯ ನಾಗಾಲೋಟವನ್ನ ಮುಂದುವರಿಸಿದೆ. ತನ್ನ ಹನ್ನೊಂದನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡವು ರಾಜಸ್ಥಾನ ರಾಯಲ್ಸ್ ತಂಡದ ವಿರುದ್ಧ ಅದ್ಭುತ ಪ್ರದರ್ಶನವನ್ನ ನೀಡಿ ಬರೋಬ್ಬರಿ ನೂರು ರನ್ಗಳ ಅಮೋಘ ಗೆಲುವು ದಾಖಲಿಸಿದೆ. ಸ್ನೇಹಿತರೆ, ಈ ಗೆಲುವಿನೊಂದಿಗೆ ಅಂಕಪಟ್ಟಿಯಲ್ಲಿ ಟಾಪ್ ಆಫ್ the table ನಲ್ಲಿ ಮುಂಬೈ ತಂಡ ಕುಳಿತುಕೊಂಡಿದೆ. ಅದಲ್ಲದೆ ಪ್ಲೇ ಆಫ್ಗೆ ನೈಂಟಿ ಫೈವ್ ಪರ್ಸೆಂಟ್ ಕ್ವಾಲಿಫೈ ಆಗಿದೆ ಅಂತಾನೆ ಹೇಳಬಹುದು. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎರಡು ವಿಕೆಟ್ ಕಳೆದುಕೊಂಡು ಇನ್ನೂರ ಹದಿನೇಳು ರನ್ ಕಲೆ ಹಾಕಿತು. ತಂಡದ ಪರ ರೇನ್ ರಿಕಲ್ಟನ್ ಮೂವತ್ತೆಂಟು ಎಸೆತಗಳಿಂದ ಅರವತ್ತೊಂದು ರನ್ ಹಾಗೂ Rohith Sharma ಐವತ್ಮೂರು ಹಾಗೂ Hardik Pandya ಮತ್ತು Suryakumar Yadav ತಲಾ ನಲವತ್ತೆಂಟು ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿದರು. ಪಂದ್ಯ ಗೆಲ್ಲಲು ಇನ್ನೂರ ಹದಿನೆಂಟು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ರಾಜಸ್ಥಾನ ರಾಯಲ್ಸ್ ತಂಡವು ಕಳಪೆ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿ ಕೇವಲ ಹದಿನಾರು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಹದಿನೇಳು ರನ್ ಕಲೆ ಹಾಕಿ ಸರ್ವಪತನ ಕಂಡಿತು. ಇತ್ತ ಮುಂಬೈ ತಂಡದ ಪರ ಕರಣ್ ಶರ್ಮಾ ಹಾಗೂ ಟ್ರೆಂಟ್ ಬೋಲ್ಟ್ ತಲಾ ಮೂರು ವಿಕೆಟ್ಗಳನ್ನು ಪಡೆದುಕೊಂಡರೆ ಬೂಮ್ರಾ ಎರಡು ವಿಕೆಟ್ ಪಡೆದರು. ಇತ್ತ ಬ್ಯಾಟಿಂಗ್ನಲ್ಲಿ ಆರ್ಆರ್ ತಂಡದ ಪರ Jofra Archar ಮೂವತ್ತು, Riyan Parag ಹದಿನಾರು ಮತ್ತು ಶಿವಮ್ ದುಬೆ ಹದಿನೈದು ರನ್ ಬಾರಿಸಿದರು. ಈ ಮುಖೇನವಾಗಿ ಮುಂಬೈ ತಂಡ ಈ ಪಂದ್ಯದಲ್ಲಿ ನೂರು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಮತ್ತು ಇದೀಗ ಮುಂಬೈ ತಂಡದ ಈ ಭರ್ಜರಿ ಗೆಲುವಿನ ಕುರಿತು ಮಾತನಾಡಿದ Hardik Pandya post match presentation ವೇಳೆ ಈ ರೀತಿಯಾಗಿ ಹೇಳಿದ್ದಾರೆ. ನಾವು ಇಂದಿನ ಪಂದ್ಯದಲ್ಲಿ ಬ್ಯಾಟಿಂಗ್ ಆಡಿದ ರೀತಿ ನಿಜಕ್ಕೂ ಅದ್ಭುತವಾಗಿತ್ತು. ಓಪನರ್ಗಳಿಂದ ಹಿಡಿದು ಎಲ್ಲ ಆಟಗಾರರು ಇಂದಿನ ಪಂದ್ಯದಲ್ಲಿ ಉತ್ತಮ ಕ್ರಿಕೆಟ್ ಆಡಿದ್ದಾರೆ. ಹೀಗಾಗಿ ನಾವು ಈ ಪಂದ್ಯ ಗೆಲ್ಲಲು ಸಾಧ್ಯವಾಯಿತು ಎಂದು ಹಾರ್ದಿಕ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, ಆರಂಭಿಕರಿಬ್ಬರು ಔಟ್ ಆದ ಬಳಿಕ ಇನ್ನಿಂಗ್ಸ್ ಅನ್ನು ಹೇಗೆ ಕ್ಯಾರಿ ಮಾಡಬೇಕು ಎನ್ನುವುದು ಸೂರ್ಯ ತೋರಿಸಿಕೊಟ್ಟಿದ್ದಾರೆ. ಸೂರ್ಯ ಮತ್ತು ನನ್ನ ಮಧ್ಯೆ ಉತ್ತಮ ಪಾಲುದಾರಿಕೆ ಕಂಡುಬಂದಿತು. ಆದಾಗ್ಯೂ ಇಂದಿನ ಪಂದ್ಯದಲ್ಲಿ ಆರ್ಆರ್ ತಂಡ ಕೆಟ್ಟ ಕ್ರಿಕೆಟ್ ಆಡಿದೆ ಎಂದು ಹಾರ್ದಿಕ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವಿದೀಗ ಸತತ ಆರು ಪಂದ್ಯಗಳನ್ನ ಗೆದ್ದುಕೊಂಡು ಪ್ಲೇ ಆಫ್ಗೆ ಸ್ಟ್ರಾಂಗ್ ಆಗಿ ಕಂಟೆಂಡರ್ ಆಗಿ ಕಾಣಿಸಿಕೊಳ್ಳುತ್ತಿದ್ದೇವೆ. ಮುಂಬರುವ ಪಂದ್ಯಗಳನ್ನ ಕೂಡ ಗೆದ್ದು ಪ್ಲೇ ಆಫ್ ತಲುಪಲಿದ್ದೇವೆ ಎಂದು ಹಾರ್ದಿಕ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆರಂಭಿಕರಿಬ್ಬರು ಅಂದ್ರೆ ರೋಹಿತ್ ಮತ್ತು ರೇನ್ ರಿಕಲ್ಟನ್ ಫಾರ್ಮ್ಗೆ ಬಂದಿರುವುದು ಗುಡ್ ನ್ಯೂಸ್. ರೋಹಿತ್ ಆಡಿದ ರೀತಿ ಅದ್ಭುತವಾಗಿತ್ತು ಮತ್ತು ರೇನ್ ರಿಕಲ್ಟನ್ ಕೂಡ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇನ್ನು ಬೌಲಿಂಗ್ನಲ್ಲಿ ಕರಣ್ ಹಾಗೂ ಟ್ರೆಂಟ್ ಬೋಲ್ಟ್ ಕೂಡ ಮೂರು ವಿಕೆಟ್ಗಳನ್ನು ಉರುಳಿಸಿ ತಂಡದ ಗೆಲುವಿನಲ್ಲಿ ಮಹತ್ತರ ಕೊಡುಗೆಗಳನ್ನು ನೀಡಿದ್ದಾರೆ. ಹೀಗಾಗಿ ಟೀಮ್ ಎಫರ್ಟ್ಗೆ ಸಂದ ಗೆಲುವು ಇದಾಗಿದೆ ಎಂದು ಹಾರ್ದಿಕ್ ಹೇಳಿದ್ದಾರೆ. ಮತ್ತು ಮುಂಬರುವ ಪಂದ್ಯಗಳನ್ನು ಗೆಲ್ಲುವುದೇ ಮೇನ್ ಟಾರ್ಗೆಟ್ ಎಂದು ಹಾರ್ದಿಕ್ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.